Shivamogga ನಗರದ ಶಂಕರಮಠ ರಸ್ತೆಯಲ್ಲಿರುವ ಕಾರ್ ಶೋರೂಂನಲ್ಲಿ ನಿನ್ನೆ ರಾತ್ರಿ 10:30ರ ಸುಮಾರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡು ಭಾರೀ ಅಗ್ನಿ ದುರಂತ ನಡೆದಿದೆ. ಹುಂಡೈ ಶೋರೂಮ್ ಹಾಗೂ ಟಾಟಾ ಶೋರೂಮ್ ಕಾರ್ಗಳು ಬೆಂಕಿಗೆ ಆಹುತಿಯಾಗಿದ್ದು ಅಪಾರ ಪ್ರಮಾಣದ ನಷ್ಟ ಸಂಭವಿಸಿದೆ. ಅದೃಷ್ಟವಶಾತ್ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಸರಿಯಾದ ಸಮಯಕ್ಕೆ ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಆಗಮಿಸಿದ್ದು ಬೆಂಕಿ ನಂದಿಸುವಲ್ಲಿ ಹರಸಾಹಸ ಪಟ್ಟಿದ್ದಾರೆ. ರಾಹುಲ್ ಹ್ಯುಂಡೈ ಶೋರೂಮ್ನಲ್ಲಿದ್ದ 2 ಕಾರುಗಳು ಹಾಗೂ ಟಾಟಾ ಶೋರೂಮ್ಗೆ ಸೇರಿದ 4 ಕಾರುಗಳು ಬೆಂಕಿಯಿಂದ ಹಾನಿಯಾಗಿವೆ ಎಂದು ಹೇಳಲಾಗ್ತಾ ಇದ್ದು, ಹುಂಡೈ ಶೋರೂಮ್ನ ಒಳಗಿದ್ದ ಕಂಪ್ಯೂಟರ್ ಉಪಕರಣಗಳು, ಕಾರುಗಳ ಬಿಡಿ ಭಾಗಗಳು, ಶೋರೂಮ್ನ ಒಂದು ಭಾಗ ಸಂಪೂರ್ಣ ಸುಟ್ಟು ಹೋಗಿದೆ. ಇನ್ನು ಹುಂಡೈ ಶೋರೂಮ್ನ ಕಾಂಪೌಂಡ್ ಪಕ್ಕದಲ್ಲೇ ಟಾಟಾ ಶೋರೂಮ್ನ ಆವರಣದೊಳಗೆ ನಿಲ್ಲಿಸಿದ್ದ ಟಾಟಾ ಕಾರುಗಳಿಗೆ ಬೆಂಕಿ ತಲುಗಿದ್ದು ಭಾಗಶಃ ಸುಟ್ಟು ಹೋಗಿವೆ. ಕಳೆದ ರಾತ್ರಿ ಹುಂಡೈ ಶೋರೂಮ್ನ ಕಟ್ಟಡದ ಬಲಭಾಗದಲ್ಲಿ ಬೆಂಕಿ ಕಾಣಿಸಿತ್ತು. ಕೂಡಲೇ ಸೆಕ್ಯೂರಿಟಿ ಹಾಗೂ ಸ್ಥಳೀಯರು ಪೊಲೀಸ್ ಮತ್ತು ಅಗ್ನಿಶಾಮಕ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದಾರೆ. ಕೆಲವೇ ನಿಮಿಷದಲ್ಲಿ ಬೆಂಕಿಯ ಕೆನ್ನಾಲಿಗೆಗೆ ಶೋರೂಮ್ನ ಬಲಭಾಗದಲ್ಲಿ ದಟ್ಟ ಹೊಗೆ ಆವರಿಸಿತ್ತು. ಅಗ್ನಿಶಾಮಕ ಸಿಬ್ಬಂದಿಯೊಂದಿಗೆ ಸ್ಥಳೀಯರು, ಕಾರು ಶೋರೂಮ್ನ ಸಿಬ್ಬಂದಿಗಳು ಕೂಡ ಬೆಂಕಿ ನಂದಿಸುವ ಕಾರ್ಯದಲ್ಲಿ ತೊಡಗಿದ್ರು. ಇನ್ನು ಶೋರೂಮ್ನ ಕೆಳಗಿರುವ ಸರ್ವಿಸ್ ಸೆಂಟರ್ನಲ್ಲಿ ಬೆಂಕಿ ಹೊತ್ತಿ ಉರಿತಾ ಇತ್ತು. ಈ ಹಿನ್ನೆಲೆ ಅಗ್ನಿಶಾಮಕ ಸಿಬ್ಬಂದಿ ಆಕ್ಸಿಜನ್ ಸಿಲಿಂಡರ್ ಮತ್ತು ಮಾಸ್ಕ್ ಧರಿಸಿ ಅಂಡರ್ ಗ್ರೌಂಡ್ಗೆ ಇಳಿದು ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ.
ಸ್ಕೂಟರ್ಗಳು ಎಲ್ಲ ಎತ್ಕೊಳ್ಳಿ, ಬೈಕ್ ಎತ್ಕೊಳ್ಳಿ ಸರ್. ಅದು ದಯಮಾಡಿ ಬೈಕ್ ಎಲ್ಲ ಎತ್ಕೊಳ್ಳಿ ಸರ್, ದಯಮಾಡಿ ದಯಮಾಡಿ ಜಗತ್ ದಯಮಾಡಿ ದಯಮಾಡಿ ಗುಂಪು ಕಟ್ಟಬೇಡಿ. ಕಂಬಿ ಮೇಲೆ ಕೂತಿರೋರು ಕೆಳಗಡೆ ಇಳೀರಿ, ಕಂಬಿ ಮೇಲೆ ಕೂತಿರೋರು ಕೆಳಗಡೆ ಇಳೀರಿ, ಕಂಬಿ ಮೇಲೆ ಕೂತಿರೋರು ಕೆಳಗಡೆ ಇಳೀರಿ ದಯವಿಟ್ಟು. ಇಲ್ಲ ಜಾಗ. ಸ್ಕೂಟರ್ಗಳು ಎಲ್ಲ ಎತ್ಕೊಳ್ಳಿ, ಬೈಕ್ ಎತ್ಕೊಳ್ಳಿ ಸರ್.
ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು shivamogga ನಗರದ ಶಂಕರಮಠ ರಸ್ತೆಯಲ್ಲಿ ನಡೆದಿರುವಂತಹ ಬೆಂಕಿ ಅವಘಡ. ಇದು ಎರಡು ಕಾರ್ ಶೋರೂಮ್ಗಳಲ್ಲಿ ನಡೆದಿರುವಂತಹ ಬೆಂಕಿ ಅವಘಡ. ಈ ಒಂದು ಸಂಭವ ನಡೆದಿರುವಂತಹದ್ದು ನಿನ್ನೆ ರಾತ್ರಿ 10:30 ಸುಮಾರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ಕಾಣಿಸಿಕೊಂಡಿದ್ದು ಭಾರಿ ಅಗ್ನಿ ದುರಂತ ನಡೆದಿದೆ. ಹುಂಡೈ ಶೋರೂಮ್ ಹಾಗೂ ಟಾಟಾ ಶೋರೂಮ್ ಕಾರ್ಗಳು ಬೆಂಕಿಗೆ ಆಹುತಿಯಾಗಿದ್ದು ಅಪಾರ ಪ್ರಮಾಣದ ನಷ್ಟ ಸಂಭವಿಸಿದೆ. ಅದೃಷ್ಟವಶಾತ್ ಈ ಒಂದು ಅವಘಡದಲ್ಲಿ ಯಾವುದೇ ರೀತಿಯಾದಂತಹ ಜೀವಹಾನಿ ಸಂಭವಿಸಿಲ್ಲ. ಸರಿಯಾದ ಸಮಯಕ್ಕೆ ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಹಾಗೆ ಬೆಂಕಿ ನಂದಿಸುವಲ್ಲಿ ಹರಸಾಹಸವನ್ನ ಪಟ್ಟಿದ್ದಾರೆ. ರಾಹುಲ್ ಹ್ಯುಂಡೈ ಶೋರೂಮ್ನಲ್ಲಿದ್ದಂತಹ ಎರಡು ಕಾರ್ಗಳು, ಟಾಟಾ ಶೋರೂಮ್ಗೆ ಸೇರಿದ 4 ಕಾರುಗಳು ಬೆಂಕಿಯಿಂದ ಹಾನಿಯಾಗಿವೆ ಎಂದು ಹೇಳಲಾಗ್ತಾ ಇದ್ದು, ಹ್ಯುಂಡೈ ಶೋರೂಮ್ನ ಒಳಗಿದ್ದ ಕಂಪ್ಯೂಟರ್ ಉಪಕರಣಗಳು ಹಾಗೂ ಕಾರುಗಳ ಬಿಡಿಭಾಗಗಳು, ಶೋರೂಮ್ನ ಒಂದು ಭಾಗ ಸಂಪೂರ್ಣ ಸುಟ್ಟು ಹೋಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಇನ್ನು ಹ್ಯುಂಡೈ ಶೋರೂಮ್ನ ಕಾಂಪೌಂಡ್ ಪಕ್ಕದಲ್ಲೇ ಟಾಟಾ ಶೋರೂಮ್ನ ಆವರಣದೊಳಗೆ ನಿಲ್ಲಿಸಿದಂತಹ ಟಾಟಾ ಕಾರ್ಗಳು ಬೆಂಕಿ ತಗಲಿದ್ದು ಭಾಗಶಃ ಸುಟ್ಟು ಹೋಗಿವೆ. ಶಂಕರಮಠ ರಸ್ತೆಯಲ್ಲಿ ಹ್ಯುಂಡೈ ಶೋರೂಮ್ನ ಪಕ್ಕದಲ್ಲೇ ಟಾಟಾ ಶೋರೂಮ್ ಕೂಡ ಇದೆ. ಹ್ಯುಂಡೈ ಶೋರೂಮ್ನ ಭಾಗದಲ್ಲಿ ಹತ್ತಿದಂತಹ ಬೆಂಕಿ ಟಾಟಾ ಶೋರೂಮ್ನ ಒಳಗೂ ಕೂಡ ಆವರಿಸಿದೆ. ಈ ಒಂದು ಸಂದರ್ಭದಲ್ಲಿ ಭಾಗಶಃ ಟಾಟಾ ಶೋರೂಮ್ನ ಕೆಲವು ಕಾರ್ಗಳಿಗೂ ಕೂಡ ಸುಟ್ಟು ಹೋಗಿವೆ. ಕಳೆದ ರಾತ್ರಿ ಹ್ಯುಂಡೈ ಶೋರೂಮ್ ಕಟ್ಟಡದ ಬಲಭಾಗದಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಕೂಡಲೇ ಸೆಕ್ಯೂರಿಟಿ ಹಾಗೂ ಸ್ಥಳೀಯರು, ಪೊಲೀಸರು ಅಗ್ನಿಶಾಮಕ ಸಿಬ್ಬಂದಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಕೆಲವೇ ನಿಮಿಷದಲ್ಲಿ ಬೆಂಕಿಯ ಕೆನ್ನಾಲಿಗೆಗೆ ಶೋರೂಮ್ನ ಬಲಭಾಗದಲ್ಲಿ ದಟ್ಟ ಹೊಗೆ ಆವರಿಸಿತ್ತು. ಅಗ್ನಿಶಾಮಕ ಸಿಬ್ಬಂದಿಯೊಂದಿಗೆ ಸ್ಥಳೀಯರು ಕೂಡ, ಕಾರ್ ಶೋರೂಮ್ನ ಸಿಬ್ಬಂದಿಗಳು ಕೂಡ ಬೆಂಕಿ ನಂದಿಸುವ ಕಾರ್ಯದಲ್ಲಿ ತೊಡಗಿದ್ರು.
ಇನ್ನು ಶೋರೂಮ್ನ ಕೆಳಗಿರುವ ಸರ್ವಿಸ್ ಸೆಂಟರ್ನಲ್ಲಿ ಬೆಂಕಿ ಹೊತ್ತಿ ಉರಿತಾ ಇತ್ತು. ಈ ಹಿನ್ನೆಲೆ ಅಗ್ನಿಶಾಮಕ ಸಿಬ್ಬಂದಿ ಆಕ್ಸಿಜನ್ ಸಿಲಿಂಡರ್ ಮತ್ತು ಮಾಸ್ಕ್ ಧರಿಸಿ ಅಂಡರ್ ಗ್ರೌಂಡ್ಗೆ ಇಳಿದು ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ.
ಸ್ಕೂಟರ್ಗಳು ಎಲ್ಲ ಎತ್ಕೊಳ್ಳಿ, ಬೈಕ್ ಎತ್ಕೊಳ್ಳಿ ಸರ್, ಅದು ದಯಮಾಡಿ ಬೈಕ್ ಎಲ್ಲ ಎತ್ಕೊಳ್ಳಿ ಸರ್, ದಯಮಾಡಿ ದಯಮಾಡಿ ಜಗತ್ ದಯಮಾಡಿ ಗುಂಪು ಕಟ್ಟಬೇಡಿ. ಕಂಬಿ ಮೇಲೆ ಕೂತಿರೋರು ಕೆಳಗಡೆ ಇಳೀರಿ, ಕಂಬಿ ಮೇಲೆ ಕೂತಿರೋರು ಕೆಳಗಡೆ ಇಳೀರಿ. ಈ ಶಂಕರಮಠ ರಸ್ತೆಯಲ್ಲಿ ಹಲವಾರು ಕಾರ್ ಶೋರೂಮ್ಗಳು ಮತ್ತೆ ಬೈಕ್ ಶೋರೂಮ್ಗಳು ಪಕ್ಕ ಪಕ್ಕ ಇದೆ. ಸುಮಾರು ಇವತ್ತು 9:45 ಗಂಟೆನಲ್ಲಿ ಭಾಗಶಃ ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್ ಇಂದ ಆರಂಭವಾಗಿತ್ತು ಅಂತ ಪ್ರಾಥಮಿಕ ಮಾಹಿತಿ ತಿಳಿದು ಬಂದಿದೆ. ಆ ಹೋಂಡಾ ಶೋರೂಮ್ ಮತ್ತೆ ಟಾಟಾ ಶೋರೂಮ್ ಎರಡು, ಟಾಟಾ ಮೋಟಾರ್ಸ್ ಎರಡರ ಮಧ್ಯೆ ಆಕ್ಚುಲಿ ಬೆಂಕಿ ಹತ್ಕೊಂಡಿದೆ. ಬೃಹದಾಕಾರ ಪ್ರಮಾಣದಲ್ಲಿ ಬೆಂಕಿ ಬಹಳ ಕಡಿಮೆ ಸಮಯದಲ್ಲಿ ಹತ್ಕೊಂಡಿದ್ರಿಂದ ಟಾಟಾ ಶೋರೂಮ್ ಮತ್ತೆ ಹೋಂಡಾ ಶೋರೂಮ್ ಎರಡು ಕೂಡ ಭಾಗಶಃ ಫುಲ್ ಕಂಪ್ಲೀಟ್ ಜಖಂ ಆಗಿದೆ. ಆದ್ರೆ ಅಗ್ನಿಶಾಮಕ ದಳ ಇರ್ಬೋದು, ಫೈರ್ ಇಂಜಿನ್ ಇರ್ಬೋದು, ಕಾರ್ಪೊರೇಷನ್ ಸಕಾಲಕ್ಕೆ ಆಗಮಿಸಿ ಅಕ್ಕಪಕ್ಕ ಇರುವಂತ ಅಂಗಡಿಗಳಿಗೆ, ಪಕ್ಕದಲ್ಲೇ ಪೆಟ್ರೋಲ್ ಬಂಕ್ ಇದೆ, ಅದೆಲ್ಲದಕ್ಕೂ ಕೂಡ ಜಾಸ್ತಿ ಸ್ಪ್ರೆಡ್ ಆಗದಂತೆ ಸಕಾಲದಲ್ಲಿ ಕ್ರಮ ತೆಗೆದುಕೊಂಡು ಬೆಂಕಿ ನಂದಿಸೋದ್ರಲ್ಲಿ ಯಶಸ್ವಿಯಾಗಿದ್ದೇವೆ. ಈಗ ಇನ್ನ ಕೆಲವು ಕಡೆ ಇನ್ನ 95% ಬೆಂಕಿ ನಂದಿದೆ. ಬಟ್ ಇನ್ನ 5% ಅಗ್ನಿಶಾಮಕ ದಳದವರು ವರ್ಕ್ ಮಾಡ್ತಾ ಇದ್ದಾರೆ. ವರ್ಕ್ ಮಾಡಿ ಮತ್ತೆ ಬೆಂಕಿ ಯಾವ್ದಾದ್ರು ಮತ್ತೆ ಬೆಂಕಿ ಹಾಟ್ ಸ್ಪಾಟ್ಸ್ ಇದ್ರೆ ಅದನ್ನ ಆರಿಸಲಿಕ್ಕೆ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಹೌದು, ಎಲ್ಲ ಇದು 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 ಅಚಾತುರ್ಯ, ಇದೊಂದು ಆಕಸ್ಮಿಕ ಆಗಿರುವಂತ ಒಂದು ಅಪಘಾತ ಘಟನೆ. ಯಾಕೆಂತಂದ್ರೆ ಇದು ಒಂದೇನಾದ್ರೂ ಇಲ್ಲಿ ಸಕಾಲದಲ್ಲಿ ನಂದಿಸ್ಲಿಲ್ಲ ಅಂತಂದಿದ್ರೆ ಅಕ್ಕಪಕ್ಕ ಸುಮಾರು ಪೆಟ್ರೋಲ್ ಬಂಕು ಮತ್ತೆ ಆಮೇಲೆ ಟ್ಯಾಂಕರ್ಸ್ಗಳು, ಆಮೇಲೆ ನೂರಾರು ಕಾರ್ಗಳು, ಹೊಸ ಹೊಸ ಕಾರ್ಗಳು ಸ್ಟೋರ್ ಆಗಿರುವಂತದ್ದು, ಮತ್ತೆ ಎದುರುಗಡೆ ಬಂದ್ಬಿಟ್ಟು ಕಮರ್ಷಿಯಲ್ ಪ್ಲೇಸಸ್, ಜನವಸತಿ ಪ್ರದೇಶ ಎಲ್ಲ ಇತ್ತು. ಆದ್ರೆ ಅದೃಷ್ಟವಶಾತ್ ಆಕ್ಚುಲಿ ಬಂದು ಸಕಾಲದಲ್ಲಿ ಬೆಂಕಿಯನ್ನು ನಂದಿಸೋದ್ರಿಂದ ಆಗಬಹುದಾದಂತ ಒಂದು ಅಗಾಧ ಪ್ರಮಾಣವನ್ನ, ಒಂದು ತೊಂದರೆಯನ್ನು ನಾವು ಕಡಿಮೆ ಮಾಡಿದ್ದೇವೆ.
ಡೀಸೆಲ್ ಗಾಡಿಗಳು ಇಲ್ಲಿ ಒಳಗೆ, ಇಲ್ಲಿ ಒಳ.